Dakshina Kannada ಜಿಲ್ಲೆಯಲ್ಲಿ ಮತ್ತೆ ಮಳೆ ಮುಂದುವರೆದಿದೆ. ಇನ್ನು ಮುಂದಿನ 3 ದಿನಗಳ ಕಾಲ ರೆಡ್ ಅಲರ್ಟ್ ಇದೆ ಅನ್ನುವಂಥದ್ದನ್ನು ಹವಾಮಾನ ಇಲಾಖೆ ಈಗಾಗಲೇ ಸೂಚನೆ ಕೊಟ್ಟಿದೆ, ಎಚ್ಚರಿಕೆಯನ್ನು ಕೊಟ್ಟಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಜಿಲ್ಲೆಯ ಹಲವೆಡೆ ಬಿಟ್ಟು ಬಿಟ್ಟು ಆಗಾಗ ಮಳೆ ಆಗ್ತಾ ಇದೆ. ಕಳೆದ ಕೆಲ ದಿನಗಳ ಹಿಂದೆ ಸುರಿದಿರುವಂಥ ಭಾರೀ ಮಳೆ, ಅದರ ಜೊತೆಗೆ ಪಶ್ಚಿಮ ಘಟ್ಟದಲ್ಲೂ ಸುರಿದಿರುವಂಥ ಭಾರೀ ಮಳೆ ಮತ್ತಷ್ಟು ಜೀವನದಿಗಳನ್ನು ತುಂಬ್ತಾ ಇದೆ. ನಾವು ಆ Mangaluru ಇನ ಹೊರವಲಯದ ಬಂಟ್ವಾಳದ ನೇತ್ರಾವತಿ ನದಿ ತೀರದಲ್ಲಿದ್ದೇವೆ. ಇಲ್ಲಿ ಗಮನಿಸಬಹುದು, ಇದು ಪಾಣೆಮಂಗಳೂರು ಪ್ರದೇಶ. ಇಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನೇತ್ರಾವತಿ ನದಿ ತುಂಬಿ ಹರಿತಿರುವುದನ್ನು ನಾವು ಗಮನಿಸಬಹುದು. ಪಶ್ಚಿಮ ಘಟ್ಟದಲ್ಲಿ ನಿರಂತರವಾಗಿ ಮಳೆ ಸುರಿತಾ ಇದೆ, ಬಹಳಷ್ಟು ಹೆಚ್ಚಿನ ಪ್ರಮಾಣದ ಮಳೆ ಆಗ್ತಾ ಇದೆ. ಹಾಗಾಗಿ ಜಿಲ್ಲೆಯ ಎಲ್ಲ ಜೀವನದಿಗಳು ತುಂಬಿ ಹರಿತಾ ಇದೆ. ಅದರಲ್ಲೂ ಪ್ರಮುಖವಾಗಿ ನೇತ್ರಾವತಿ, ಕುಮಾರಧಾರ, ನಂದಿನಿ, ಫಲ್ಗುಣಿ ಈ ರೀತಿಯಾದಂಥ ಎಲ್ಲ ನದಿಗಳು ತುಂಬಿ ಹರಿತಾ ಇದೆ. ಅದರಲ್ಲೂ ಪ್ರಮುಖವಾಗಿ ನಾವು ಗಮನಿಸುತ್ತಿದ್ರೆ ಧರ್ಮಸ್ಥಳದ ಮೂಲಕ ಹರಿದು ಬರುವಂಥ ಏನು ನೇತ್ರಾವತಿ ನದಿ ಇದೆ, ಇದು ಬಂಟ್ವಾಳದ ಪಾಣೆಮಂಗಳೂರು ಬಳಿ ಇಷ್ಟೊಂದು ವೇಗವನ್ನು ಪಡ್ಕೊಳ್ತಾ ಇರುವಂಥದ್ದು. ಇದು ನೇರವಾಗಿ ಬಂಟ್ವಾಳದಿಂದ Mangaluru ಆಗಿ ಸಮುದ್ರ ಸೇರಲಿಕ್ಕೆ ಹೋಗ್ತಾ ಇರುವಂಥ ರಭಸವನ್ನು ನೀವು ಗಮನಿಸಬಹುದು. ಇಷ್ಟೊಂದು ದೊಡ್ಡ ಪ್ರಮಾಣದ ರಭಸ ಈ ಭಾಗದಲ್ಲಿ ಇದೆ. ಇದು ನಿರಂತರವಾಗಿ ಸುರಿದಿರುವಂಥ ಮಳೆಯ ಪ್ರಮಾಣದ ಹಿನ್ನೆಲೆಯಲ್ಲಿ ಜೊತೆಗೆ ಮತ್ತಷ್ಟು ದಿನಗಳ ಕಾಲ ಮಳೆ ಸುರಿಯುತ್ತೆ ಅನ್ನುವಂಥ ಒಂದು ಮುನ್ಸೂಚನೆಯನ್ನು ಈಗಾಗಲೇ ಹವಾಮಾನ ಇಲಾಖೆ ಕೊಟ್ಟಿದೆ. ಪ್ರಸ್ತುತ ನೇತ್ರಾವತಿಯ ನದಿಯ ನೀರಿನ ಮಟ್ಟ 6.1ಕ್ಕೆ ತಲುಪಿದೆ. 8.8 ಮೀಟರ್ ಏನಾದರೂ ಬಂದರೆ ಅದು ಅಪಾಯದ ಮಟ್ಟ ಅನ್ನುವಂಥದ್ದು. ಕಳೆದ ಬಾರಿಯೂ 7.5 ಮೀಟರ್ ಆದಂಥ ಸಂದರ್ಭದಲ್ಲೇ ಈ ಭಾಗದ ಸಾಕಷ್ಟು ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿತ್ತು, ಸಾಕಷ್ಟು ಮನೆಗಳು ಜಲಾವೃತ ಆಗಿತ್ತು. ಈಗ ಸದ್ಯದ ಮಟ್ಟಿಗೆ 6.1 ಮೀಟರ್ ನೀರು ಈ ಗರಿಷ್ಠ ಮಟ್ಟ ಈಗ ತಲುಪಿದೆ. ಇನ್ನು 3 ದಿನಗಳ ಕಾಲ ರೆಡ್ ಅಲರ್ಟ್ ಇದೆ. ಆ ಸಂದರ್ಭದಲ್ಲಿ ಸಾಕಷ್ಟು ಮಳೆ ಆಗುತ್ತೆ ಅನ್ನುವಂಥ ಮುನ್ಸೂಚನೆ ಹವಾಮಾನ ಇಲಾಖೆ ನೀಡಿದೆ. ಹಾಗಾಗಿ ಈ ಭಾಗದ ಜನರು ಎಚ್ಚರಿಕೆಯಿಂದ ಇರಬೇಕು, ತಗ್ಗು ಪ್ರದೇಶದ ಜನರು ಎಚ್ಚರಿಕೆಯಿಂದ ಇರಬೇಕು. ಜೊತೆಗೆ ಈಗಾಗಲೇ ಈ ಹಿಂದೆ ಎಲ್ಲ ನೀರು ನುಗ್ಗಿದ್ದಂಥ ಪ್ರದೇಶಗಳೇನಿದೆ ಆ ಭಾಗದ ಜನರು ಬಹಳಷ್ಟು ಜಾಗರೂಕತೆ ಇರಬೇಕು ಅನ್ನುವಂಥ ಒಂದು ಸೂಚನೆಯನ್ನು ಈಗಾಗಲೇ ಜಿಲ್ಲಾಡಳಿತ ಕೊಟ್ಟಿದೆ. ಮತ್ತಷ್ಟು ಮಳೆ ಆಗುವಂಥ ಭೀತಿ ಇರೋದ್ರಿಂದ ಈ ಭಾಗದ ಜನರು ಎಚ್ಚೆತ್ತುಕೊಳ್ಬೇಕಾಗತ್ತೆ. ಕ್ಯಾಮ್ರಾಮ್ಯಾನ್ ನಿಶಾಂತ್ ಜೊತೆ ಸುಖಪಾಲ್ ಪೊಳಲಿ, Public TV, Mangaluru.